ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನನ್ನ ಜೊತೆ ನಿನ್ನ ಕತೆ ಸೀರಿಯಲಿನ ನಾಳಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಭೂಮಿ ಅಜಿತ್ ಜೊತೆ ಹೇಳಿರ್ತಾಳೆ, ಅಂಜನ ಏನೋ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾಳೆ ಸಾಹೇಬ್ರೆ ಅಂತ. ಅದಕ್ಕೆ ಅವನು ಫೋನ್ ನಂಬರ್ನ ಟ್ರ್ಯಾಕ್ ಮಾಡೋಕ್ಕೆ ಅಂತ ಹೇಳಿರ್ತಾನೆ. ಹೀಗೆ ಭೂಮಿ ಮತ್ತು ಅಜಿತ್ ಮಾತಾಡ್ತಿರ್ಬೇಕಾದ್ರೆ ಕಾನ್ಸ್ಟೇಬಲಿಂದ ಒಂದು ಫೋನ್. ಅವಾಗ ಅಜಿತ್ ರಿಸೀವ್ ಮಾಡಿ ಕೇಳ್ತಾನೆ, ಸರ್ ನೀವು ಹೇಳಿದ್ರಲ್ಲ ಆ ನಂಬರ್ದ ಡೀಟೇಲ್ಸ್ ಕಳ್ಸಿದ್ದೀನಿ ಸರ್, ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಓಕೆ thank you ಅಂದ್ಬಿಟ್ಟು ಇಟ್ಬಿಟ್ಟು ಫೋನ್ನ ಚೆಕ್ ಮಾಡ್ತಾ ಇರ್ತಾನೆ. ಅವಾಗ ಏನಾಯಿತು ಸಾಹೇಬ್ರೆ ಅಂದಾಗ ಈ ಥರ ಫೋನ್ ನಂಬರ್ನ ಟ್ರ್ಯಾಕ್ ಮಾಡೋಕ್ಕೆ ಹೇಳಿದ್ದೆ ಅಂತ ಹೇಳ್ತಾನೆ. ಮತ್ತೆ ಅಜಿತ್ ಕಾಲ್ ಮಾಡಿಬಿಟ್ಟು ಈ ನಂಬರ್ ಡೀಟೇಲ್ಸ್ ಕಳ್ಸೋಕ್ಕೆ ಅಂತವ ಕಾಲ್ ಸೆಂಟರ್ಗೆ ಹೇಳ್ತಾನೆ. ಆಮೇಲೆ ಒಂದು ಮೆಸೇಜ್ ಬರುತ್ತೆ. ಅವಾಗ ಇಮಿಡಿಯೇಟ್ ಈ ಕಡೆ ದೇವಿಯಾನಿ ಅತ್ತೆನ ಕಾಲು ಒತ್ತುತ್ತಾ ಇರ್ತಾಳೆ. ಅತ್ತೆ ಟೈಮ್ ಆಗಿದೆ, ನೀವು ಮಾತ್ರೆ ತಗೊಳ್ಳಿ ಅಂತ ಹೇಳ್ತಾಳೆ. ಅದಕ್ಕೆ ಅತ್ತೆ ಹೇಳ್ತಾಳೆ, ಸಂಗೀತಗೆ ನೀರು ಕೊಡು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಭೂಮಿ ಹಾಲನ್ನೇ ತೊಗೊಬಿಟ್ಟು ಬರ್ತಾಳೆ. ಅಜ್ಜಿ ತಗೊಳ್ಳಿ ಹಾಲು ಕುಡೀರಿ ಅಂತವ. ನೀನು ಯಾಕೆ ಈ ಥರ ಎಲ್ಲ ಕೆಲಸ ಮಾಡ್ತಿದ್ಯಾ, ನರ್ಸೆಲ್ಲಿ ಅಂತ ಹೇಳ್ತಾ ಇರ್ತಾಳೆ. ನರ್ಸ್ ಇಲ್ಲ, ಏನೋ ಪ್ರಾಬ್ಲಮ್ ಅಂತ ಊರಿಗೆ ಹೋಗಿದ್ದಾಳೆ, ಅವ್ರ ಕಡೆ ಯಾರೋ ಸತ್ತೋಗಿದ್ದಾರೆ ಅಂತ ಹೇಳ್ತಾನೆ. ಆಗ ರಮಣ ಏನಾದರೂ ದುಡ್ಡಿನ ಅವಶ್ಯಕತೆ ಇದ್ದರೆ ತೊಗೊಳಕ್ಕೆ ಹೇಳು ಅಂತ, ಹ್ಞೂ ಆಯ್ತಣ್ಣ ಅಂತ ದೇವಿಯಾನಿ ಹೇಳ್ತಾಳೆ. ಆಮೇಲೆ ಅಜಿತ್ತು ಜೋರಾಗಿ ಅಂಜನಾ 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 ಅಂತ ಕೂಗಾಡ್ಕೊಂಡು ಬರ್ತಾ ಇರ್ತಾನೆ. ಇದೇನು ಅಜಿತ್ ವಾಯ್ಸ್ ಈ ಥರ ಬರ್ತಾ ಇದೆಯಲ್ಲ, ಯಾಕೆ ಹಿಂಗೆ ಕೂಗ್ತಾ ಇದ್ದೇನೆ ಅಂದ್ಬಿಟ್ಟು ದೇವಿಯಾನಿ ನೋಡ್ತಾಳೆ. ಹಾಗೆ ಎಲ್ಲರೂ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಎಲ್ಲ ಕೆಳಗಡೆ ಬರ್ತಾರೆ. ಅಂಜನಾ ಮತ್ತು ದೇವಯಾನಿ ಇಬ್ಬರು ಕೆಳಗಡೆ ಬಂದು ನೋಡ್ತಾರೆ. ಅವರಿಗೆ ಶಾಕ್ ಆಗುತ್ತೆ, ಏಕೆಂದರೆ ಅಂಜನಾ ಲವ್ವರ್ನ ಕರ್ಕೊಂಡು ಆಕಾಶ್ನ ಬರ್ತಾ ಇರ್ತಾನೆ ಅಜಿತ್. ಅವಾಗ ಮನೆಯವರೆಲ್ಲರೂ ಏನಾಯಿತು ಅಜಿತ್, ಏನಾಯಿತು, ಇವ್ನು ಯಾರು ಅಂತ ಸಂಗೀತ ಕೇಳ್ತಾಳೆ. ಯಾಕೆ ಇವ್ನು ಕರ್ಕೊಬಂದಿದ್ಯಾ ಅಂತ ಕೇಳ್ತಾಳೆ. ಅದನ್ನು ನಾನೇ ನಮ್ಮ ಹೇಳೋದು, ಅಂಜನಾ ಹೇಳ್ತಾಳೆ ಅಂತ ಹೇಳ್ತಾನೆ. ಅವಾಗ ಅಜಿತ್ ಹೇಳ್ತಾನೆ, ಇವ್ನು ಯಾರು ಅಂತ ಅಂಜನಿಗೆ ಗೊತ್ತಮ್ಮ, ಅಂಜನಾ ನೀನೇ ಹೇಳ್ತೀಯ ಅಥವಾ ಪೊಲೀಸ್ ಸ್ಟೈಲಲ್ಲಿ ನಾನೇನಾದ್ರು ಬಿಡಿಸ್ಬೇಕಾ ಅಂತ ಹೇಳ್ತಾನೆ. ಹಾಗೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಅವಾಗ ಅದೆಲ್ಲ ಅಜಿತ್ ಇದು ಇದು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆಕಾಶ್ ನಾನೇ ಹೇಳ್ತೀನಿ ಅಂತ ಹೇಳ್ತಾನೆ. ನೋಡಿ ಸರ್, ನಾನು ಇವಳು ತುಂಬ ಅಬ್ರಾಡಲ್ಲಿ ತುಂಬ ಪ್ರೀತಿಸ್ತಾ ಇದ್ವಿ, ಇಬ್ಬರು ಒಬ್ಬೊಬ್ಬರನ್ನ ಪ್ರೀತಿಸ್ತಾ ಇದ್ವಿ, ನಾನು ಇವಳನ್ನ ಲವರ್ ಅಂತ ಹೇಳ್ತಾನೆ. ಅದನ್ನು ಕೇಳಿ ಮನೆಯವರೆಲ್ಲರೂ ಸಹ ಒಂದು ಕ್ಷಣ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಗ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.